ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಮಹಾಶಿವರಾತ್ರಿಯ ಪ್ರಯುಕ್ತ ಭಾರತದ ಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗಗಳ ಪುಣ್ಯ ದರ್ಶನ ಮೇಳವನ್ನು ನಮ್ಮ ಊರಿನಲ್ಲಿ ಏರ್ಪಡಿಸಿದ್ರು. ಅದಕ್ಕಾಗಿ ಆ ಜ್ಯೋತಿರ್ಲಿಂಗಗಳ ದರ್ಶನವನ್ನು ನೀವು ಪಡೆದುಕೊಳ್ಳಿ ಅಂತ ಹೇಳಿ ಒಂದು ಸಣ್ಣ ವಿಡಿಯೋ ಮಾಡಿದ್ದೇನೆ. ದಯವಿಟ್ಟು ನೋಡಿ, ಎಲ್ಲರೂ ಜ್ಯೋತಿರ್ಲಿಂಗ ದರ್ಶನವನ್ನು ಮಾಡಿಕೊಳ್ಳಿ. ಫ್ರೆಂಡ್ಸ್, ನಮ್ಮ ಭಾರತದ ಪ್ರಸಿದ್ಧ ಜ್ಯೋತಿರ್ಲಿಂಗಗಳಾದ ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ವೈದ್ಯನಾಥ, ರಾಮೇಶ್ವರಂ, ತ್ರಯಂಬಕೇಶ್ವರ, ಓಂಕಾರೇಶ್ವರ, ಗ್ರೀಷನೇಶ್ವರ, ವಿಶ್ವನಾಥ, ಕೇದಾರನಾಥ, ಭೀಮಶಂಕರ, ನಾಗೇಶ್ವರ ಹೀಗೆ 12 ಜ್ಯೋತಿರ್ಲಿಂಗಗಳ ಒಂದು ಮೇಳವನ್ನು ಏರ್ಪಡಿಸಿದ್ರು. ಹಾಗೆ ಇದರಲ್ಲಿ ಪ್ರತಿಯೊಂದು ಜ್ಯೋತಿರ್ಲಿಂಗಗಳ ಬಗ್ಗೆ ಇರುವ ಒಂದು ಸಣ್ಣ ಇತಿಹಾಸವನ್ನು ಕೂಡ ಅಲ್ಲಿ ಅವರು ಹೇಳಿದರು. ನಾನು ಕೂಡ ನಿಮಗೆ ಅದ್ರ ಬಗ್ಗೆ ಇಲ್ಲಿ ಹೇಳ್ತೀನಿ. ಫಸ್ಟು ಸೋಮನಾಥ. ಇಲ್ಲಿ ಶಿವನನ್ನು ಸೋಮೇಶ್ವರನ ರೂಪದಲ್ಲಿ ಆರಾಧಿಸಲಾಗುತ್ತದೆ. ಈ ಕ್ಷೇತ್ರವು ಗುಜರಾತ್ ರಾಜ್ಯದ ವೇರಾವಲ್ ಸಮೀಪದ ಪ್ರಭಾಸ್ ಪಠಾನ್ ಎನ್ನುವ ಸ್ಥಳದಲ್ಲಿದೆ. ಪುರಾಣಗಳಲ್ಲಿ ದಕ್ಷ ಪ್ರಜಾಪತಿ ಮತ್ತು ಚಂದ್ರನ ಕಥೆಯ ಜೊತೆ ಸೋಮನಾಥೇಶ್ವರನ ಹೆಸರನ್ನು ಉಲ್ಲೇಖಿಸಲಾಗಿದೆ. ಓಂಕಾರೇಶ್ವರ. ಇಲ್ಲಿ ಶಿವನನ್ನು ಓಂಕಾರೇಶ್ವರ ರೂಪದಲ್ಲಿ ಪೂಜಿಸುತ್ತಾರೆ. ಈ ಕ್ಷೇತ್ರವು ಮಧ್ಯಪ್ರದೇಶದ ನರ್ಮದಾ ನದಿ ತೀರದ ಮಂದಾತ ಬೆಟ್ಟದ ಮೇಲಿದೆ. ಮಲ್ಲಿಕಾರ್ಜುನ. ಈ ಕ್ಷೇತ್ರವು ಆಂಧ್ರ ಪ್ರದೇಶದ ಶ್ರೀಶೈಲ ಪರ್ವತದ ಮೇಲೆ ಕೃಷ್ಣಾ ನದಿಯ ಪಾತಾಳಗಂಗೆ ಎಂಬ ಸ್ಥಳದ ಸಮೀಪದಲ್ಲಿದೆ. ಈ ಕ್ಷೇತ್ರಕ್ಕೂ ಶಿವಪಾರ್ವತಿಯ ಮಗ ಕಾರ್ತಿಕೇಯನಿಗೂ ನಿಕಟ ಸಂಬಂಧ ಇದೆ ಎಂಬ ಕತೆ ಇದೆ. ಭೀಮಶಂಕರ ಮಹಾರಾಷ್ಟ್ರದ ಪುಣೆಯ ಸಮೀಪದಲ್ಲಿ ಭೀಮಾ ನದಿ ತೀರದ ಸಹ್ಯಾದ್ರಿ ಪರ್ವತದಲ್ಲಿ ಈ ಕ್ಷೇತ್ರವಿದೆ. ಭೀಮನೆಂಬ ದುರುಳನನ್ನು ಶಿವನು ನಾಶ ಮಾಡಿದ ಎಂಬ ಇತಿಹಾಸವಿದೆ. ನಾಗೇಶ್ವರ. ನಾಗೇಶ್ವರ ದೇವಸ್ಥಾನವು ಗುಜರಾತ್ ರಾಜ್ಯದ ಸೌರಾಷ್ಟ್ರ ಕಡಲ ತೀರದ ದ್ವಾರಕೆಯಲ್ಲಿದೆ. ನಾಗೇಶ್ವರ ಮಹಾದೇವ ಜ್ಯೋತಿರ್ಲಿಂಗವು ಎಲ್ಲ ರೀತಿಯ ವಿಷಗಳಿಂದ ರಕ್ಷಣೆ ನೀಡುವುದರ ಸಂಕೇತವಾಗಿದೆ ಎಂಬ ಇತಿಹಾಸ ಕೂಡ ಇದೆ. ವಿಶ್ವನಾಥ. ಈ ಕ್ಷೇತ್ರವು ಉತ್ತರ ಪ್ರದೇಶದ ವಾರಣಾಸಿ ನಗರದಲ್ಲಿ ಗಂಗಾ ನದಿಯ ತೀರದಲ್ಲಿದೆ. ಪುರಾಣಗಳಲ್ಲಿ ಉದಾಹರಿಸಿದಂತೆ ಇಲ್ಲಿಯೇ ಮೊದಲ ಜ್ಯೋತಿರ್ಲಿಂಗವು ಪ್ರಾಜ್ವಲ್ಯಮಾನವಾದ ಪ್ರಕಾಶ ಸ್ತಂಭದ ರೂಪದಲ್ಲಿ ಭೂಮಿಯ ಪದರವನ್ನು ಸೀಳುತ್ತಾ ಸ್ವರ್ಗಾಭಿಮುಖವಾಯಿತೆಂದು ಹೇಳಲಾಗಿದೆ. ಗ್ರೀಷನೇಶ್ವರ.
ಇದು ಒಂದು ಪುರಾತನ ಯಾತ್ರಾ ಸ್ಥಳವಾಗಿದ್ದು, ಗ್ರೀಷಣೇಶ್ವರ ಜ್ಯೋತಿರ್ಲಿಂಗವು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿದೆ. ಪುರಾಣ ಕಥೆಯ ಪ್ರಕಾರ ಶಿವನು ತನ್ನ ಭಕ್ತೆ ಕುಸುಮಾಳ ಮೃತ ಮಗನಿಗೆ ಜೀವದಾನ ನೀಡಿದ್ದು ಇಲ್ಲಿಯೇ ಎಂಬ ಪ್ರತೀತಿ ಇದೆ. ಕೇದಾರನಾಥ ಈ ಕ್ಷೇತ್ರವು ಉತ್ತರಾಂಚಲ ರಾಜ್ಯದಲ್ಲಿದೆ. ಹಿಮಾಲಯದ ಕೇದಾರ ಪರ್ವತದಲ್ಲಿ ಮಂದಾಕಿನಿ ನದಿಯ ಉಗಮದ ಸಮೀಪದಲ್ಲಿದೆ. ವಿಷ್ಣು, ಪಾರ್ವತಿ ಮತ್ತು ಪಾಂಡವರ ಹಲವಾರು ಪುರಾಣ ಕಥೆಗಳು ಈ ಕ್ಷೇತ್ರದೊಡನೆ ಮಿಳಿತವಾಗಿದೆ. ರಾಮೇಶ್ವರ ಈ ವಿಶಾಲವಾದ ದೇವಸ್ಥಾನವು ರಾಮೇಶ್ವರಂ ದ್ವೀಪದಲ್ಲಿದೆ. ತಮಿಳುನಾಡು ರಾಜ್ಯದ ದಕ್ಷಿಣ ಭಾಗದ ಸಮುದ್ರ ತೀರದಲ್ಲಿ ರಾಮಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ ಹಾಗೂ ರಾಮಾಯಣ ಹಾಗೂ ಈ ಕ್ಷೇತ್ರದ ನಡುವೆ ನಿಕಟ ಸಂಬಂಧವಿದೆ ಎಂದು ಹೇಳಲಾಗುತ್ತದೆ. ವೈದ್ಯನಾಥ ಈ ಕ್ಷೇತ್ರವು ಬಿಹಾರ ರಾಜ್ಯದ ಸಂಕಲ್ ಪರಾಗನಾಥ್ ಪ್ರದೇಶದ ದಿಯೋಗಢ್ ಎಂಬಲ್ಲಿದೆ. ರಾವಣನು ಶಿವನನ್ನು ಕುರಿತು ಮಾಡಿದ ಉಗ್ರ ತಪಸ್ಸಿಗೂ ಈ ಕ್ಷೇತ್ರಕ್ಕೂ ಸಂಬಂಧವಿದೆ ಎಂಬ ಐತಿಹ್ಯವಿದೆ. ತ್ರಯಂಬಕೇಶ್ವರ ಈ ಕ್ಷೇತ್ರವು ನಾಸಿಕ್ ನಗರದ ಸಮೀಪದ ಬ್ರಹ್ಮಗಿರಿ ಬೆಟ್ಟದಲ್ಲಿರುವ ನದಿಯ ಉಗಮ ಸ್ಥಾನದ ಬಳಿ ಇದೆ. ಗೌತಮ ಮುನಿ, ಗಂಗೆ, ಬ್ರಹ್ಮ ಮತ್ತು ವಿಷ್ಣುವಿನ ಜೊತೆ ಪುರಾಣ ಕಥೆಗಳಲ್ಲಿ ತ್ರಯಂಬಕೇಶ್ವರನ ಉಲ್ಲೇಖವಿದೆ. ಮಹಾಕಾಳೇಶ್ವರ ಮಧ್ಯಪ್ರದೇಶದ ಉಜ್ಜಯಿನಿಯ ದಟ್ಟ ಮಹಾಕಾಲ ಅಡವಿಯಲ್ಲಿ ಮಹಾಕಾಳೇಶ್ವರ ಕ್ಷೇತ್ರವಿದೆ. ಶಿಪ್ರಾ ನದಿಯ ದಂಡೆಯಲ್ಲಿರುವ ಈ ಸ್ಥಳದಲ್ಲಿಯೇ ಶಿವನು ರಾಕ್ಷಸನಾದ ದುಶಾನನನ್ನು ಸೋಲಿಸಿದನೆಂಬ ಪ್ರತೀತಿ ಕೂಡ ಇದೆ.
ಹಾಗೆ ಸ್ನೇಹಿತರೆ, ಪ್ರತಿಯೊಂದು ಜ್ಯೋತಿರ್ಲಿಂಗದ ಇತಿಹಾಸದ ಕೆಳಗೂ ಶಿವ ಪರಮಾತ್ಮನ ಮಹಾವಾಕ್ಯ ಅಂತ ಕೆಲವೊಂದು ವಾಕ್ಯಗಳನ್ನು ಬರೆದಿದ್ದರು. ಅದರ ಬಗ್ಗೆ ಕೂಡ ಹೇಳ್ತೇನೆ. ಮಹಾಕಾಳೇಶ್ವರ ಈ ಜ್ಯೋತಿರ್ಲಿಂಗದ ಕೆಳಗಿನ ಶಿವನ ವಾಕ್ಯ ಏನಿತ್ತು ಅಂತ ಹೇಳಿದ್ರೆ, ನಾನು ಎಲ್ಲ ಅನಿಷ್ಟಗಳನ್ನು ನಾಶ ಮಾಡುತ್ತೇನೆ. ನಾಗೇಶ್ವರ ಇದರಲ್ಲಿ ಶಿವನ ಮಹಾವಾಕ್ಯ, ನಾನು ವಿಕಾರ ಅಥವಾ ದುರ್ಗುಣಗಳೆಂಬ ವಿಷವನ್ನು ನಾಶ ಮಾಡುತ್ತೇನೆ. ಭೀಮಶಂಕರ ಇದರಲ್ಲಿದ್ದ ನಮ್ಮ ಶಿವಪರಮಾತ್ಮನ ಮಹಾವಾಕ್ಯ ಏನು ಅಂತ ಹೇಳಿದ್ರೆ, ನಾನು ಅಸುರಿ ಸಂಸ್ಕಾರಗಳನ್ನು ನಾಶ ಮಾಡುತ್ತೇನೆ. ವಿಶ್ವನಾಥ ಜ್ಯೋತಿರ್ಲಿಂಗದ ಶಿವನುಡಿ ಏನು ಅಂತ ಹೇಳಿದ್ರೆ, ನಾನು ಹೊಸ ಪ್ರಪಂಚದ ರಚಯಿತನಾಗಿದ್ದೇನೆ. ಸೋಮನಾಥ ಜ್ಯೋತಿರ್ಲಿಂಗದ ಕೆಳಗಿನ ನಮ್ಮ ಶಿವ ತಂದೆಯ ಮಹಾವಾಕ್ಯ, ನಾನು ಈಶ್ವರ್ಯ ಜ್ಞಾನಾಮೃತವನ್ನು ಅಂದರೆ ಸೋಮರಸವನ್ನು ನೀಡುತ್ತೇನೆ. ಮಲ್ಲಿಕಾರ್ಜುನ ಪರಮಾತ್ಮನ ಮಹಾವಾಕ್ಯ ಎಷ್ಟೊಂದು ಅದ್ಭುತವಾಗಿತ್ತು ಅಂತ ಹೇಳಿದ್ರೆ, ನಾನು ಸತ್ಯ ಹಾಗೂ ಪವಿತ್ರ ಗೃಹಸ್ಥ ಪದ್ಧತಿಯನ್ನು ಸ್ಥಾಪಿಸುತ್ತೇನೆ. ವೈದ್ಯನಾಥ ಜ್ಯೋತಿರ್ಲಿಂಗದಲ್ಲಿ ಪರಮಾತ್ಮ ಶಿವನ ಒಂದು ಮಹಾವಾಕ್ಯವು, ನಾನು ಸರ್ವಕಾಲಕ್ಕೂ ನಿಮ್ಮನ್ನು ಆರೋಗ್ಯವಂತರನ್ನಾಗಿ ಮಾಡುತ್ತೇನೆ. ಕೇದಾರನಾಥ ಶಿವತಂದೆ ಹೇಳುತ್ತಾರೆ, ನಾನು ಅತ್ಯುನ್ನತವಾದ ದೇವತಾ ಪದವಿಯನ್ನು ದಯಪಾಲಿಸುತ್ತೇನೆ. ಗ್ರೀಷಣೇಶ್ವರ ಪರಮಾತ್ಮ ಶಿವನು ಅವರ ವಾಣಿಯನ್ನು ಯಾವ ರೀತಿ ಹೇಳಿದ್ದಾರೆಂದರೆ, ನಾನು ನಿಸ್ತೇಜ ನಿಸ್ತೇಜ ಆತ್ಮಗಳನ್ನು ಪುನರುಜ್ಜೀವನಗೊಳಿಸುತ್ತೇನೆ. ತ್ರಯಂಬಕೇಶ್ವರ, ನಾನು ಬ್ರಹ್ಮ ವಿಷ್ಣು ಶಂಕರರ ರಚಯಿತ ತ್ರಿಮೂರ್ತಿ ಶಿವನಾಗಿದ್ದೇನೆ. ಎಷ್ಟೊಂದು ಅದ್ಭುತವಾದ ಮಹಾವಾಕ್ಯ ಹೌದಲ್ವಾ? ಓಂಕಾರೇಶ್ವರ ಶಿವ ಪರಮಾತ್ಮ ಹೇಳುತ್ತಾರೆ, ನಾನು ಓಂಕಾರದ ಸತ್ಯವನ್ನು ತಿಳಿಸುತ್ತೇನೆ. ಆ ಓಂಕಾರ ಕೇಳುವಾಗಲೇ ಕಿವಿಗೊಂಥರ ತಂಪು ಅಂತ ಅನಿಸುತ್ತೆ ಅಲ್ವಾ? ಓಂ ಆ ನಾದ ಕೇಳೋದೇ ನಿಜವಾಗ್ಲೂ ನಮ್ಮ ಒಂದು ಪುಣ್ಯ ಅಂತ ಹೇಳಬೇಕು. ಹಾಗೆ ಕಡೆಯದಾಗಿ ರಾಮೇಶ್ವರ, ನಾನು ಶ್ರೀರಾಮನು ಸೇರಿದಂತೆ ಎಲ್ಲ ದೇವತೆಗಳ ಸರ್ವಶ್ರೇಷ್ಠ ತಂದೆಯಾಗಿದ್ದೇನೆ. ಎಷ್ಟೊಂದು ಅದ್ಭುತವಾದ ಮಹಾವಾಕ್ಯಗಳು, ಎಷ್ಟೊಂದು ಅದ್ಭುತವಾದ ನುಡಿಗಳು, ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ನಿಜವಾಗ್ಲೂ ನಾವು ಇದನ್ನೆಲ್ಲ ಕೇಳಬೇಕು, ಕೇಳ್ತಾ ಇದ್ದೀವಿ ಅಂತ ಹೇಳಿದರೆ ನಮ್ಮ ಒಂದು ಅದೃಷ್ಟ ಅಂತಲೇ ಅನ್ಕೋಬೋದು ಅಲ್ವಾ? ಫ್ರೆಂಡ್ಸ್, ನಿಮ್ಮ ಎಲ್ಲರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ನಾನು ಇದರಲ್ಲಿ ಬಂದ ಒಂದು ಜ್ಯೋತಿರ್ಲಿಂಗಗಳ ಇತಿಹಾಸ ಆಗಲಿ ಅಥವಾ ಮಹಾವಾಕ್ಯಗಳಾಗಲಿ, ಅದು ಅಲ್ಲಿ ಬರ್ದಿದ್ದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದು ಬಿಟ್ಬಿಟ್ಟು ನಾನೇ ನನಗೆಲ್ಲ ಗೊತ್ತಿದೆ ಅಂತ ನಾನಾಗಿ ಹೇಳಿರೋದೆಲ್ಲ, ಅವರಲ್ಲಿ ಬರ್ದಿದ್ದನ್ನ ನಾನು ತಿಳಿಸ್ಕೊಟ್ಟಿದ್ದೇನೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ಎಲ್ರಿಗೂ
ಹಾಗೆ ಈ ವಿಡಿಯೋ ಅಷ್ಟೊಂದು ಕ್ಲಾರಿಟಿ ಇಲ್ಲ, ಯಾಕೆಂದರೆ ಅದು ನನ್ನ ಮಗ ಮಾಡಿದ್ದು. ಸೊ ಆ ವಿಡಿಯೋ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಆದರೂ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Friends, take care, bye.